ಭಕ್ತಿ ಶತ್ವರು ಕುತ್ತಿಲ ಪರಿವಾರ ಅಭಿವೃದ್ಧಿ ಅತಿ ಹಿಂದಿನ ಸಂಬಂಧಪಟ್ಟ ಎಲ್ಲರೂ ಸೇರಿ ಮಾಡತಕ್ಕಂಥ ಪ್ರಾರ್ಥನೆ ಮನುಷ್ಯನಿಗೆ ಕಲಿಯುಗದಲ್ಲಿ ನಾವು ಮುಂದಕ್ಕೆ ಹೋಗ್ತೇವೆ ಅಂತ ಹೇಳುವಾಗ ಅನೇಕ ವಿಧ ಇರತಕ್ಕಂಥ ವಿಗ್ರಹಗಳು ಅಪವಾದಗಳು ಕಷ್ಟಗಳು ನಷ್ಟಗಳೆಲ್ಲ ಬರ್ತದೆ ಆ ಅನ್ಯರಿಂದ ಸಹಿಸ್ಲಿಕ್ಕಾಗದೆ ಇಂತಹ ಅಪವಾದವನ್ನೆಲ್ಲ ಮಾಡಿದಾಗ ಅವರಿಗೆ ಜಯ ಸಿಕ್ಕಿದೆ ಎಂಬುದಾಗಿ ಅವರು ಯೋಚನೆ ಮಾಡ್ತಾರೆ ಆದರೆ ನಾವು ಮಹಾಲಿಂಗೇಶ್ವರ ಸನ್ನಿಧಾನದಲ್ಲಿ ಅಂತಹ ಯಾವುದೇ ತಪ್ಪನ್ನು ಮಾಡಿರುವುದಿಲ್ಲ ಆದರೆ ಇಂಥ ಅಪವಾದ ಬಂದಿದೆ ಇದೆಲ್ಲ ದೂರೀಕೃತ ಆಗಬೇಕು ಎಂಬುದಾಗಿ ನಿಮ್ಮ ಪ್ರಾತಃ ಕಾಲದಲ್ಲಿ ಅನಿಲನ್ನು ನಾವೆಲ್ಲ ಸೇರಿ ಪ್ರಾರ್ಥನೆ ಮಾಡಿದ್ದೇವೆ ಆ ಮಾಡಿದಂಥ ಪ್ರಾರ್ಥನೆಗೆ ಮಹಾಲಿಂಗೇಶ್ವರ ಸಂತುಷ್ಟನಾಗಿ ಅವರಿಗೆ ಯಾವುದೇ ರೀತಿಯ ಅಪವಾದದಿಂದ ಮುಕ್ತರಾಗುವಂತೆ ಅನುಗ್ರಹ ಮಾಡಿದ್ದಾರೆ ಇನ್ನು ಮುಂದೆಯೂ ಕೂಡ ಯಾವುದೇ ರೀತಿಯ ತೊಂದರೆ ಆಗದಾಗೆ ಮಹಾಲಿಂಗೇಶ್ವರ ಸಂಪೂರ್ಣ ಅನುಗ್ರಹ ಮಾಡಿ ಜಾತಕ ವಶಾತ್ ಬರತಕ್ಕಂತಹ ಯಾವುದೇ ಗ್ರಹಚಾರ ರಾಹು ಕೇತು ದೋಷ ಇದೆಲ್ಲ ಪರಿಹಾರ ಮಾಡಿ ಸಂಪೂರ್ಣ ಇನ್ನು ಮುಂದಕ್ಕೆ ಅವರು ಮಾಡತಕ್ಕಂಥ ರಾಜಕೀಯ ಕ್ಷೇತ್ರದಲ್ಲಿ ಉತ್ತರೋತ್ತರ ಬೆಳಗುವಾಗಿ ಸಂಪೂರ್ಣ ಅನುಗ್ರಹ ಮಾಡಬೇಕು ಅಂತ ಆ ಮಹಾಲಿಂಗೇಶ್ವರ ಸನ್ನಿಧಾನದಲ್ಲಿ ಹೂವನ್ನಿಟ್ಟು ನಾವು ಮಾಡತಕ್ಕಂಥ ಪ್ರಾರ್ಥನೆ ಸ್ವಾಮಿ ಮಾಡಿ ನಡುವಂತ ನನಗೆ ಅಂತ ದೇವರ ಸನ್ನಿಧಾನಕ್ಕೆ ಬಂದು ಏನೊಂದು ಅಪವಾದ ಬಂದಿದೆ ಅಂತಹ ಅಪವಾದಗಳು ಇನ್ನು ಮುಂದೆ ಬರಬಾರ್ದು ಏನೊಂದು ಅಪವಾದ ಮಾಡಿದ್ದಾರೆ ಅವರಿಗೂ ಕೂಡ ಸದ್ಬುದ್ಧಿಗೊಟ್ಟು ಇನ್ನು ಮುಂದಕ್ಕೆ ಯಾವುದೇ ರೀತಿಯ ತೊಂದರೆಗೊಳ್ದಾಗಿ ಸಂಪೂರ್ಣ ಅನುಗ್ರಹ ಮಾಡಿ ಮಾಡತಕ್ಕಂಥ ವೃತ್ತಿ ಕ್ಷೇತ್ರ ಹಾಗೆ ರಾಜಕೀಯ ಕ್ಷೇತ್ರ ಉತ್ತರೋತ್ತರ ಬೆಳವಣಿಗೆ ಆಗುವಾಗ ಅನುಗ್ರಹ ಮಾಡಿ ಉನ್ನತ ಪದವಿ ಕೂಡ ಸಿಕ್ಕುವಾಗಿ ಅನುಗ್ರಹಿಸಿ ಅದಕ್ಕೆ ಬರತಕ್ಕಂತಹ ಅನ್ಯರಿಂದ ಯಾವುದೇ ರೀತಿಯ ತೊಂದರೆ ಇದ್ದರೂ ಕೂಡ ಸಂಪೂರ್ಣ ಪರಿಹಾರ ಮಾಡಿ ಸುಮ್ಮನೆ ಸುಮ್ಮನೆ ಅಪವಾದ ಹಾಕಿದ್ದಾರೆ ಅವರಿಗೆ ಶ್ರೀ ಮಹಲಿಂಗೇಶ್ವರನೇ ಸದ್ಬುದ್ಧಿ ಅಥವಾ ಅದಕ್ಕೆ ಬೇಕಾದಂಥ ಶಿಕ್ಷೆ ಯಾವುದನ್ನು ಬೇಕಾದರೂ ಕೊಡ್ಬೋದು ಅಂತ ಈ ನಡೆಯಲ್ಲಿ ನಾವು ಮಾಡತಕ್ಕಂಥ ಪ್ರಾರ್ಥನೆ ಅಂತಹ ದುಷ್ಟ ಅರಿಷ್ಟಗಳು ಎಲ್ಲವೂ ಇವತ್ತಿನಿಂದ ನಿವೃತ್ತಿಯಾಗಿ ಅವರು ಮಾಡತಕ್ಕಂಥ ಪ್ರತಿಯೊಂದು ಕಾರ್ಯಕ್ಕೆ ಮಹಲಿಂಗೇಶ್ವರನ ಅನುಗ್ರಹ ಅವರ ಕುಲದೇವರು ದೈವದೇವರ ಅನುಗ್ರಹ ಸಿಕ್ಕಿ ಎಲ್ಲ ಕಾರ್ಯಕ್ಕೆ ಯಾವ ರೀತಿ ಶುಕ್ಲ ಪಕ್ಷ ಚಂದ್ರ ದಿನೇ ದಿನೇ ಅಭಿವೃದ್ಧಿಯಾಗ್ತಾ ಹೋಗ್ತಾ ಹೋಗ್ತಾನೋ ಅದೇ ರೀತಿಯಾಗಿ ಮಹಾಲಿಂಗೇಶ್ವರನ ನಡೆಯಲ್ಲಿ ಬಂದು ಆ ಮಾಡತಕ್ಕಂಥ ಪ್ರಾರ್ಥನೆ ಉತ್ತರೋತ್ತರ ಬೆಳಕಬೇಕು ಬರತಕ್ಕಂಥ ವಿಗ್ರಹಗಳು ಸಮಸ್ಯೆ ಎಲ್ಲ ದೂರೀಕೃತವಾಗಿ ಇಲ್ಲಿ ಯಶಸ್ಸನ್ನು ಕೊಟ್ಟು ಮನಸ್ಸೋ ಅನುಗ್ರಹ ಮಾಡಿ ಆ ಪರಿವಾರದವರೆಲ್ಲ ಸೇರಿ ಇವತ್ತಿನ ದಿವಸ ಮಾಡತಕ್ಕಂಥ ಪ್ರಾರ್ಥನೆಗೆ ಮಹಾಲಿಂಗೇಶ್ವರ ಸಂಪೂರ್ಣ ಅನುಗ್ರಹಿಸಿ ಇನ್ನು ಮುಂದೆಯೂ ಕೂಡ ಸಂಘಟನೆ ಹಾಗೆ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಇರುವ ಹಾಗೆ ಆ ಅರುಣನ್ನಲಿಗೆ ಎಲ್ಲರೂ ಉತ್ತರೋತ್ತರ ಸಾಕಾರಾಗಿ ಮಹಾಲಿಂಗೇಶ್ವರ ಅನುಗ್ರಹ ಮಾಡಿ ಕಾಪಾಡತಕ್ಕಂಥ ಪುಣ್ಯ ಕೀರ್ತಿ ಮಹಾಲಿಂಗೇಶ್ವರ ಸ್ವಾಮಿಂಬ ಮಹಾದೀಪ ವಿಶ್ವೇಶ್ವಾಂಬರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠನ ಮೂರ್ತಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಪರವಾಗಿ ಎಲ್ಲರಿಗೂ ಪತ್ರಕರ್ತ ಮಿತ್ರರಿಗೆ ಆತ್ಮೀಯ ಸ್ವಾಗತ ಪಕ್ಷದ ಅನ್ಯಾನ್ಯ ಜವಾಬ್ದಾರಿಯ ಎಲ್ಲ ನಮ್ಮ ಹಿರಿಯರು ನಮ್ಮ ಜೊತೆ ಇದ್ದಾರೆ ಹಾಗೂ ಮಾತೆಯರು ನಮ್ಮ ಜೊತೆ ಇದ್ದಾರೆ ಅವರೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ ಪಕ್ಷದ ನಮ್ಮ ನಾಯಕರಾದ ಅರುಣ್ ಕುಮಾರ್ ಕೊತ್ತಿಲಾ ನಮ್ಮ ಜೊತೆಯಲ್ಲಿದ್ದಾರೆ ಅವರಿಗೂ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಇವತ್ತು ಹಿರಿಯರ ಸೂಚನೆಯಂತೆ ಭಾರತೀಯ ಜನತಾ ಪಕ್ಷದ ಪರವಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ ಹಿರಿಯರು ನಮಗೆ ಏನು ಸೂಚನೆಯನ್ನು ಕೊಟ್ಟಿದ್ದಾರೆ ಹಾಗೂ ಪ್ರಕರಣ ನ್ಯಾಯಾಲಯದಲ್ಲಿ ಇರುವ ಕಾರಣ ನಾವು ಹೆಚ್ಚಾಗಿ ಒಂದು ಮಾತಾಡೋದು ಬೇಡ ಅಂತ ನನ್ನ ಅನಿಸಿಕೆ ನಾವು ದೇವರು ನಂಬುವಂಥ ವ್ಯಕ್ತಿಗಳು ನಾವು ಸತ್ಯಯುಗ ಅಂತ ಇತ್ತು ಒಟ್ಟು ನಾಲ್ಕು ಯುಗಗಳು ಸತ್ಯಯುಗದಲ್ಲಿ ದೇವತೆಗಳು ಮತ್ತು ದಾನವರು ಬೇರೆ ಬೇರೆ ಲೋಕಗಳಲ್ಲಿ ವಾಸ ಮಾಡ್ತಾಯಿದ್ರು ಆಮೇಲೆ ತ್ರೇತಾಯುಗ ಬಂತು ದೇವತೆಗಳು ಮತ್ತು ದಾನವರು ಬೇರೆ ಬೇರೆ ದೇಶಗಳಲ್ಲಿ ವಾಸ ಮಾಡ್ತಾಯಿದ್ರು ಆಮೇಲೆ ದ್ವಾಪರ ಯುಗ ಬಂತು ದೇವತೆಗಳು ಮತ್ತು ದಾನವರು ಆ ಮನಸ್ಥಿತಿ ಇರುವವರು ಒಂದೇ ಪರಿವಾರದಲ್ಲಿ ವಾಸ ಮಾಡ್ತಾಯಿದ್ರು ಆಮೇಲೆ ಈಗ ಕಲಿಯುಗ ಬಂದಿದೆ ಆ ದೇವತಾ ಮನುಷ್ಯರ ಮನಸ್ಥಿತಿ ಇರುವ ಮನಸ್ಥಿತಿ ಮತ್ತು ದಾನವರ ಮನಸ್ಥಿತಿ ನಮ್ಮ ಒಂದೇ ಶರೀರದಲ್ಲಿ ಈಗ ವಾಸವಾಗಿದ್ದಾರೆ ಇದು ಕಲಿಯುಗದ ಮಹಿಮೆ ಅಂತ ನಾನು ತಿಳ್ಕೊಂಡಿದ್ದೆ ಎಲ್ಲರಿಗೂ ಅರ್ಥ ಆಗಿರ್ಬೋದು ಅಂತ ನನ್ನ ಭಾವನೆ ಭಾರತೀಯ ಜನತಾ ಪಕ್ಷ ಯಾವಾಗಲೂ ಕಾರ್ಯಕರ್ತರ ಪರವಾಗಿ ನಿಲ್ತದೆ ಕಾರ್ಯಕರ್ತರ ರಕ್ಷಣೆಗಾಗಿರುವಂಥ ಪಕ್ಷ ಯಾವುದಾದ್ರು ಇದ್ದರೆ ಹಿಂದುತ್ವದ ಪರವಾಗಿ ರಕ್ಷಣೆ ಮಾಡುವಂಥ ಪಕ್ಷ ಇದ್ದರೆ ಅದು ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ರಕ್ಷಣೆ ಭಾರತೀಯ ಜನತಾ ಪಕ್ಷದ ಪ್ರಥಮ ಆದ್ಯತೆ ಇವತ್ತು ಅರುಣ್ ಕುಮಾರ್ ಪುತ್ತಿಲ ಒಬ್ಬ ಕಾರ್ಯಕರ್ತನಾಗಿ ನಮ್ಮ ಎಲ್ಲ ಕಾರ್ಯಕರ್ತರ ನಾಯಕನಾಗಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಅವರ ಮೇಲೆ ಆರೋಪ ಬಂದಿದೆ ಆರೋಪ ಬಂದ ಕೂಡಲೇ ಅವರು ಹೇಳಿದ್ದಾರೆ ನಾನು ಈ ಆರೋಪವನ್ನು ನ್ಯಾಯದಲ್ಲಿ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿ ನಾನು ನ್ಯಾಯಾಲಯದಿಂದ ಕ್ಲೀನ್ ಚಿಟ್ ಪಡೆದು ಹೊರಬರ್ತೇನೆ ಅಂತ ಹೇಳಿದ್ದಾರೆ ಆ ಮಾತಿಗೆ ಅವರು ಬದ್ಧರಾಗಿದ್ದಾರೆ ಇವತ್ತು ನ್ಯಾಯಾಲಯದಲ್ಲಿ ಅವರಿಗೆ ಜಯ ಸಿಕ್ಕಿದೆ ಅವರಿಗೆ ಇನ್ನು ಹೋರಾಟ ಬಾಕಿ ಇದೆ ಈಗ ಸದ್ಯಕ್ಕೆ ಅವರಿಗೆ ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬೋದು ನಾವು ಮುಂದಿನ ದಿನಗಳಲ್ಲಿ ಅಂದರೆ ಈ ಕ್ಷಣದಿಂದ ಈಗಾಗಲೇ ಸಂಘಟನಾ ಪರ್ವ ಪಕ್ಷದ ವತಿಯಿಂದ ನಡೀತಾ ಇದೆ ಮುಂದೆ ಅಥವಾ ಅಭಿಯಾನ ನಡೀತಾ ಇದೆ ಈ ಕ್ಷಣದಿಂದ ಅವರು ಪಕ್ಷಕ್ಕಾಗಿ ಈಗ ಅವರು ಕೆಲಸ ಮಾಡಲಿಕ್ಕೆ ತಯಾರಿದ್ದಾರೆ ಇಲ್ಲಿಂದ ಹೋರಾಟ ಕೂಡಲೇ ಅವರು ಪಕ್ಷದ ಸಂಘಟನೆ ಹಾಗೂ ಆ ಸದಸ್ಯತ್ವದ ಅಭಿಯಾನದ ಎಲ್ಲೆಲ್ಲಿ ಸಭೆಗಳು ನಡೀತದೆ ಆ ಎಲ್ಲ ಸಭೆಗಳಲ್ಲೂ ಅವರು ಭಾಗವಹಿಸ್ತಾರೆ ಭಾರತೀಯ ಜನತಾ ಪಕ್ಷದ ಒಬ್ಬ ಕಾರ್ಯಕರ್ತನ ಹೇಗೆ ಇರಬೇಕು ಯಾವ ಮಾದರಿ ಅನ್ನೋದನ್ನು ಅರುಣ್ ಕುಮಾರ್ ಪತಿಲ ನಮಗೆಲ್ಲರಿಗೆ ತೋರಿಸಿಕೊಟ್ಟಿದ್ದಾರೆ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಅವರ ಶಕ್ತಿ ಏನು ಅನ್ನೋದನ್ನು ಅವರು ತೋರಿಸಿಕೊಟ್ಟಿದ್ದಾರೆ ಮುಂದೆ ಇವರ ಸೇವೆಯನ್ನು ಭಾರತೀಯ ಜನತಾ ಪಕ್ಷ ನೆನೀತದೆ ಹಾಗೂ ಇವರ ಸೇವೆ ಅವಶ್ಯಕತೆ ಭಾರತೀಯ ಜನತಾ ಪಕ್ಷ ಇದೆ ನಾವೆಲ್ಲರೂ ಒಂದಾಗಿ ಒಟ್ಟಾಗಿ ಪಕ್ಷವನ್ನು ಕಟ್ಟುವಂಥ ಕೆಲಸವನ್ನು ಪುತ್ತೂರಿನಲ್ಲಿ ನಾವು ಮಾಡ್ತೇವೆ ಹಾಗೂ ಈ ಕೆಲಸವನ್ನು ಇಡೀ ರಾಜ್ಯಕ್ಕೂ ನಾವು ವಿಸ್ತರಣೆ ಮಾಡ್ತೇವೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ಬಂದಿಸ್ತೇನೆ ಅದು ಅವರ ವೈಯಕ್ತಿಕ ನಾವೆಲ್ಲರೂ ಇವರ ಪರವಾಗಿ ನಾವು ಪ್ರಾರ್ಥನೆಯನ್ನು ಮಾಡಿದ್ದೇವೆ ಮಾಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ ತಾಯಿ ಉಳ್ಳಾಳ್ತಿಯನ್ನು ಮನಸಾರೆ ಸ್ಮರಿಸಿಕೊಂಡು ನಡೆದಿರತಕ್ಕಂತಹ ಘಟನೆಯ ಬಗ್ಗೆ ಈಗಾಗಲೇ ಸವಿಸ್ತಾರವಾಗಿ ಭಾರತೀಯ ಜನತಾ ಪಕ್ಷದ ನಾಯಕರಾಗಿರುವಂಥ ನಮ್ಮೆಲ್ಲರ ಆತ್ಮೀಯರಾಗಿರುವಂಥ ಪ್ರಸನ್ನ ಅವರು ತಿಳಿಸಿದ್ದಾರೆ ಕಳೆದ ಮೂವತ್ತೈದು ವರ್ಷಗಳಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಹಿಂದುತ್ವದ ಮತ್ತು ಸಮಾಜದ ಕೆಲಸವನ್ನು ಅತ್ಯಂತ ಯಶಸ್ವಿಯಾಗಿ ಎಲ್ಲರ ಸಹಕಾರದಿಂದ ನಾನು ಮಾಡಿಕೊಂಡು ಬಂದಿದ್ದೇನೆ ಹಲವಾರು ಅಪವಾದಗಳು ರಾಜಕೀಯ ಷಡ್ಯಂತರ ಮುಖಾಂತರ ನನ್ನನ್ನು ಮುಗಿಸಬೇಕು ಅನ್ನತಕ್ಕಂಥ ಯೋಚನೆಯಲ್ಲಿ ನಡೆದಿರತಕ್ಕಂತಹ ಅನೇಕ ಘಟನೆಗಳು ನಮ್ಮ ಕಣ್ಣ ಮುಂದೆ ಕಾಣ್ತದೆ ಅದು ಶನಿ ಪೂಜೆಯ ಸಂದರ್ಭದಲ್ಲಿ ಆಗಿರತಕ್ಕಂತಹ ಘಟನೆಗಳಿರ್ಬೋದು ಅಕ್ಷತಾ ಕೊಲೆ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಹೋರಾಟ ಮಾಡಿರತಕ್ಕಂತಹ ಸಂದರ್ಭದಲ್ಲಿರ್ಬೋದು ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಗೆ ಅವಮಾನ ಮಾಡಿದ್ದಾರೆ ಅನ್ನತಕ್ಕಂಥ ಯೋಚನೆಯಲ್ಲಿ ನಡೆದಿರತಕ್ಕಂತಹ ಘಟನೆಗಳಿರ್ಬೋದು ಸೌಮ್ಯ ಕೊಲೆ ಪ್ರಕರಣದ ಘಟನೆಯ ಸಂದರ್ಭದಲ್ಲಿ ನಡೆದಿರತಕ್ಕಂಥ ಅನೇಕ ಆ ನನ್ನ ವಿರುದ್ಧದ ಷಡ್ಯಂತರಗಳ ಬಗ್ಗೆ ಪುತ್ತೂರಿನ ಮತ್ತು ಇಡೀ ಜಿಲ್ಲೆಯ ಜನತೆಗೆ ಗೊತ್ತಿದೆ ಅಂತ ನಾನು ಭಾವಿಸಿದ್ದೇನೆ ಈ ಹಿನ್ನೆಲೆಯಲ್ಲಿ ಮತ್ತೆ ಕಾಣದ ಕೈಗಳು ವ್ಯವಸ್ಥಿತವಾಗಿರತಕ್ಕಂಥ ಪಿತೂರಿಯಿಂದ ಈ ಕಾರ್ಯವನ್ನು ಮಾಡ್ತಾ ರಾಜಕೀಯವಾಗಿ ನನ್ನನ್ನು ಮುಗಿಸಬೇಕು ಅನ್ನತಕ್ಕಂಥ ವ್ಯವಸ್ಥಿತ ಹಣಿಯುವಂಥ ವ್ಯ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಖಂಡಿತ ನನಗೆ ಮಹಾಲಿಂಗೇಶ್ವರ ಮತ್ತು ಉಳ್ಳಾಳ್ತಿಯಮ್ಮನವರಲ್ಲಿ ವಿಶ್ವಾಸ ಮತ್ತು ನಂಬಿಕೆಯ ಆಧಾರದಲ್ಲಿ ಈ ಪವಿತ್ರವಾಗಿರ್ತಕ್ಕಂಥ ಮಣ್ಣಿನಲ್ಲಿ ನಾನು ಬದುಕಿದ್ದೇನೆ ಯಾವತ್ತೂ ಕೂಡ ಸತ್ಯಕ್ಕೆ ನ್ಯಾಯ ಸಿಗ್ತದೆ ಅನ್ನತಕ್ಕಂಥ ವಿಶ್ವಾಸ ನನ್ನ ಜೊತೆಗಿದೆ ಈ ಸಂದರ್ಭದಲ್ಲಿ ಆತಂಕದ ಸಂದರ್ಭದಲ್ಲಿ ನನ್ನ ಜೊತೆಗೆ ಮಾನಸಿಕವಾಗಿ ಧೈರ್ಯವನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ದೇವ ದುರ್ಲಭ ಕಾರ್ಯಕರ್ತರು ಮಾತೆಯಂದಿರು ಮತ್ತು ನನ್ನ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಎಲ್ಲ ನಾಯಕರಿಗೂ ಕೂಡ ಮತ್ತೆ ನಾನು ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಮಾನಸಿಕವಾಗಿ ನನಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಅವರೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ ಮುಂದಿನ ಜೀವನದ ಕೊನೆಯ ಕ್ಷಣದವರೆಗೂ ನಾನು ಮತ್ತೆ ಹಿಂದುತ್ವದ ಕೆಲಸವನ್ನು ಮಾಡ್ತೇನೆ ಹಿಂದುತ್ವದ ಕೆಲಸವನ್ನು ಮಾಡತಕ್ಕಂಥ ನಮಗೆಲ್ಲರಿಗೂ ರಾಜಕೀಯ ಶಕ್ತಿಯಾಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಇನ್ನಷ್ಟು ಶಕ್ತಿಯನ್ನು ಕ್ಷೇತ್ರದಲ್ಲಿ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ನನ್ನಿಂದಾಗತಕ್ಕಂಥ ರೀತಿಯಲ್ಲಿ ಅದನ್ನು ಮಾಡುವಂಥ ಕೆಲಸ ಕಾರ್ಯವನ್ನು ಮಾಡ್ತೇನೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ವಿಶೇಷವಾಗಿ ನಾನು ನಂಬಿರತಕ್ಕಂಥ ದೈವ ದೇವರುಗಳ ಆಶೀರ್ವಾದ ನನ್ನ ಜೊ ಜೊತೆಗಿರಲಿ ಅನ್ನತಕ್ಕಂಥ ಆಶಯವನ್ನು ಮಾತ್ರ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಮಾಧ್ಯಮದವರಿಗೆ ಮತ್ತೊಮ್ಮೆ ನಾನು ಹೃದಯ ತುಂಬಿದ ಆ ಕಥೆಗಳನ್ನು ಸಲ್ಲಿಸ್ತಾ ಪಾರದರ್ಶಕವಾಗಿರ್ತಕ್ಕಂಥ ವರದಿಯನ್ನು ಮಾಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ ಪುತ್ತೂರಿನ ಜನರ ಮತ್ತು ಈ ಜಿಲ್ಲೆಯ ರಾಜ್ಯದ ಜನರ ಸೇವೆಯನ್ನು ಮಾಡೋದಕ್ಕೆ ಆ ಭಗವಂತ ನನಗೆ ಶಕ್ತಿಯನ್ನು ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನನ್ನ ಜೊತೆಗಿದೆ ಈ ಹಿನ್ನೆಲೆಯಲ್ಲಿ ನ್ಯಾಯಾಲಯದಲ್ಲಿರ್ತಕ್ಕಂಥ ಪ್ರಕರಣಗಳು ಎಲ್ಲವೂ ಕೂಡ ಮುಕ್ತಾಯ ಆದ ನಂತರ ನಾನು ಅಧಿಕೃತವಾಗಿ ನಿಮ್ಮ ಜೊತೆಗೆ ಔಪಚಾರಿಕವಾಗಿ ಮಾತುಕತೆ ಮತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸ್ತೇನೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತಕ್ಕಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ ಜೈ ಹಿಂದ್ ಸುದ್ದಿ ಚಾನಲ್ ಕ್ಷಣಕ್ಷಣದ ಸುದ್ದಿಗಾಗಿ That's my gadget. Let's go have some fun then. Introducing the hot and techy Brezza SCNG. Cool new SCNG tech for a cool new generation.